ಈ ಒಟ್ಟೆ ಇನ್ಸ್ಟಾಗ್ರಾಮ್ನಾಗ ಮಾಡಿ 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 ಸಾಕಾಗ್ಯದ, ಒಂದು ಲೈಕ್ ಬರಲಾಗ್ಯವ. ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ ಈಗ ಅವ್ರಿಗೆ. ಇವ್ರು ನೋಡಿದ್ರ ಅವ್ನು ಏನು ಮಾಡಿರಲ್ಲ, ಇವು ಏನು ಮಿಲಿಯನ್ ಗಟ್ಲೆ ಲೈಕ್ ಬರ್ತಾವ. ನಾವೆಲ್ಲ ಮಾಡ್ತೀವಿ, ಸೊಂಟ ಅಳ್ಳಾಡಿಸ್ತೀವಿ, ಎಲ್ಲ ಅಳ್ಳಾಡಿಸ್ತೀವಿ, ಬೇಕಾದಂಗೆ ಸಾಂಗ್ ಆಡ್ತೀವಿ. ನಾವು ಯಾವ ಬರ್ಲಾಗ್ಯಾವ ತಲೆ ಕಟ್ಬಿಟ್ಟು ನನಗಂತ ಇನ್ಸ್ಟಾಗ್ರಾಮ್ನಾಗ. ಅಯ್ಯೋ ನಾವು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು.
ಚಲೋ ಒಂದ್ ಬಕ್ರ ಹಿಡ್ದು ಏಟಾಕಂಬ ಇವತ್ತ.
ಹೊಸ ಲಗ್ನ ಅಂದ್ರೆ ಬರೀ ಅದೇ ಮಾಡ್ತಾರಲ್ಲ.
ಮಾಡೋದಲ್ಲ, ಸ್ವಲ್ಪ ಹ್ಯಾಪಿಯಾಗಿ ಇರ್ಬೇಕಪ್ಪ. ಯಾಕೆ ಡಲ್ ಆಗಿದೆ?
ರೊಕ್ಕ ಬೇಕಲ್ಲ ಅವನು ಯಾಪಿಗಿರಕ್ ರೊಕ್ಕ ಎಲ್ಲಿಂದ ಬರ್ತಾವ?
ರೊಕ್ಕ ಹೋಲ್ ಬಿಡು, ಪಾರ್ಟಿ ಮಾಡಿಸ್ತಲ್ಪ ಲಗ್ನದ.
ಏನ್ ಪಾರ್ಟಿ ಪಾರ್ಟಿ ಅಂತ ಸಾಯ್ತಿರ್ಲಿ ಅವನು. ಏ ಸತಿ ಕೊಡ್ಸಂಬ್ರಲಿ ಪಾರ್ಟಿ ಅವನು.
ಯಾರಿಗೆ ಕೊಡಿಸಿದ
ಅಲ್ಲ, ಒಂದ್ ಮೊಬೈಲ್ ತೊಗೊಂಡ್ರು ಪಾರ್ಟಿ ಕೇಳ್ತೀರಿ, ಒಂದ್ ಚಡ್ಡಿ ತೊಗೊಂಡ್ರು ಸಹಿತ ಪಾರ್ಟಿ ಕೇಳ್ತೀರಿ.
ಮತ್?
ನಾವು ಒಬ್ರಿಗೆ ಕುಂತೀರಿ ನಾವು.
ಅಲ್ಲ, ಯಾರಿಗೆ ಕೊಡಿಸಿ? ನನಗಂತೂ ಕೊಡಿಸಿಲ್ಲಪ್ಪ ನೀನು ಇನ್ನೂವರೆಗೆ ನನಗೆ ಕೊಡಿಸಿಲ್ಲ. ಇದು ಇದೊಂದ್ಸಲ ಕೊಡಿಸ್ಕೊಂಡು ನನಗೆ.
ಇದೊಂದೇ ಸತ್ಯ ಏನು ಇದೊಂದ್ ಸತಿ ಇದೊಂದ್ ಸತಿ ಅಂತ ಏ ಸತಿ ತಿಂದ್ರಪ್ಪ ಅವ್ನು ಪಾರ್ಟಿ ಸಾಕ್ ಸಾಕಾಗ್ಯದ.
ಹ್ಮ್ ಇಲ್ಲ ಬಾ ಬಾ, ಗಾಡಿ ಅದಲ್ಲ.
ಗಾಡಿ ಅದ ನಾವು ಎಲ್ಲಿಂದ ಪಾರ್ಟಿ ತರ್ಬೇಕಲ್ಲ, ಮತ್ತೆ ನೀನೆಲ್ಲ ಇನ್ನೊಬ್ಬ ಬಂದು ಕೊಡ್ತಾನೆ ಪಾರ್ಟಿ ಕೊಡಂತೇಳಿ.
ಏ ಇಲ್ಲ ಗಪ್ಪ, ನಾನು ಒಬ್ಬನಿಗೆ ಕಾಲ್.
ನಿನ್ಗೆ ಒಬ್ಬನಿಗೆ ಕೊಡ್ಸ್ನೋಡ್ ಪಾರ್ಟಿ, ಯಾರಿಗೆ ಹೇಳ್ಬೇಡ ಹೇಳ.
ಹ್ಮ್ ಆಯ್ತು ಆಯ್ತು. ಹ್ಮ್ ಆಯ್ತು, ನಾನು ಒಬ್ಬನಿಗೆ.
ಬರೀ ಪಾರ್ಟಿ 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 ಅಂತಾರ ಅವನವನು. ನನ್ನ ಬಲ್ಲಿ ರೊಕ್ಕ ಇಲ್ಲ, ಹಂಗನ ಮಡಿಗಿಸಿಂದ ಅದಕ್ಕೆ ಏಟ್ ಹಾಕಿಸಿಂದ ಇವತ್ತು ತಲೆ ಬೋಳಿಸಿಗಿಸಿಂದ ನಮ್ಮ ಮನೆಗೆ ಹೋಗ್ಬೇಕು ರೊಕ್ಕ.
ಬಾರ ಅಣ್ಣ, ಏನ್ ಮಾಡಕತ್ ಬಾನಿ.
ಬಂದೆ ಬಂದೆ. ಅವನು ಏನು ಪಾರ್ಟಿ ಪಾರ್ಟಿ ಹತ್ತಿರಪ್ಪ ಅವನು, ಸಾಕು ಸಾಕಾಗ್ಯದ ನಮಗೂ.
ಅಣ್ಣ ಪಾಯ್ಟ ನೀನು ಕುಂಡೆ ಟೋಟೆ ಹಚ್ಚಿದಂಗ ಆತ್ ನನಗೆ.
ತೋಟ ಎಲ್ಲ ಒಣಮೆಣಸಿನ್ಕಾಯಿ ಇಟ್ಟಂಗೆ ಆಗ್ತದೆ.
ಹ್ಮ್ ಬಾ ಹೊಳಸು, ಜಲ್ದಿ ಹೊಳಸು ಓಮ್.
ಇಲ್ಲೊಂದು ಅಂಗಡಿ ಅದ, ಅಂಗಡಿಯಾಗ ಏನೇನು ತಿಂದವಪ್ಪ ಅವನವನು ಹೊಸ್ತ ಹೊಟ್ಟೆ ಹಸ್ದಂಗೆ ಕಾಣಿಸ್ತದ.
ಹೌದಾ ಅಣ್ಣ?
ಹ್ಞೂ, ಸ್ವಲ್ಪ ಏನೇನು ತಿಂದವಮ್ಮ.
ಆಯ್ತಣ್ಣ, ತಿನ್ಸಾಕೈತಿ ಅಣ್ಣ.
ಹ್ಞೂ ಬಾ.
ಜಾಸ್ತಿ ತಿನ್ಬೇಡಪ್ಪ, ಸ್ವಲ್ಪ ಸ್ವಲ್ಪ ತಿನ್ನ. ಅಲ್ಲಿ ಪಾರ್ಟಿ ಮಾಡ್ಸೈತಿ ತಿನ್ನಕತ್ತಿ.
ಬಾಳೆಹಣ್ಣು ಬಾಳೆಹಣ್ಣು ತಗೊಂಬ ಕೊಡಿ.
ಬಾಳೆಹಣ್ಣು ತಿಂತ? ಹ್ಮ್ ಆಯ್ ಬಾಳೆಹಣ್ಣ ಹಂಗ ಅರವತ್ತು ರೂಪಾಯಿ.
ಆಯ್ ಬಾಳೆಹಣ್ಣು ಹೆಂಗಂದ?
ಎಸ್
ಆ ಮಂಡಲಿ
ಒಂದ್ ಡಜನ್ ಬಾಡವ, ಎರಡು ಕೊಡು.
ಎರಡು ಐದು
ಐದು ರೂಪಾಯಿ ಒಂದ?
ಎರಡು ಕೊಡು, ಎರಡು ಕೊಡು.
ಇಲ್ಲ ಬಾ ಯಾಕ ಇಲ್ಲ ಬರಲ್ಲ ಅಂತ ನೋಡಿ.
ಆ ಕಡೆ ಅವ ದೊಡ್ಡ ದೊಡ್ಡ ಅವನು.
ಇವತ್ತು.
ಬಾಳೆಹಣ್ಣು ಉಂಟು, ಏನ್ ಮಾಡೋದು?
ಹೌದಾನ? ರೊಕ್ಕ ಕೊಡೋಣ.
ಏ ರೊಕ್ಕನ ಪಾರ್ಟಿ ಮಾಡಿಸ್ ನೀ ಕೊಡು. ನೋನು ನಾನೇ ಕೊಡ್ಲಿ ಏನಲ್ಲಿ ದೊಡ್ಡ ಪಾರ್ಟಿ ಇರ್ತದ, ನೋನ್ ರೊಕ್ಕ ಕೊಡಿ ಈಗ.
ರೊಕ್ಕ ನಾನೇ ಕೊಡ್ಬೇಕು ಏನಿದ್ರದ?
ನಾ ಪಾರ್ಟಿ ಮಾಡಿಸ್ಕೊಡ್ತೀನಿ, ಪಾರ್ಟಿನೇ ಮಾಡಿಸ್ನಂತ ಅವನು ರೊಕ್ಕ ಕೊಡೋದಕ್ಕಲ್ಲ ನಾನು ಕೊಡು.
ಇದೊಂದು ಹಿಡ್ಕೊ ಬಾಳೆಹಣ್ಣು. ಅಯ್ಯ ಎಷ್ಟಾಯ್ತಾಯಿ? ಹತ್ತು ರೂಪಾಯಿ ಆಯ್ತಾಯಿ. ರೊಕ್ಕ ತಂದೆ ಅಲ್ವೋ, ನಾನು ಮನ್ಯಾಗ ಬಿಟ್ಟು ಬಂದೆ ನಾನು. ಹಾ ತಗೋ ಈಗ ನೂರು ನೂರು ರೂಪಾಯಿ ಅನ್ನ.
ಅಯ್ಯ ಅಯ್ಯ, ಚಿಲ್ಲರ್ ಕೊಡ್ರಿ.
ಚಿಲ್ಲರ್ ಇಲ್ಲ, ಎಂಟು ರೂಪಾಯಿ ಅನ್ನು. ಅದೇ ಚಿಲ್ಲರ್ ಅಂದ.
ಎರಡು ರೂಪಾಯಿ.
ಎರಡು ರೂಪಾಯಿ ಆಮೇಲೆ ಕೊಡ್ಲ?
ಹಾ.
ಹಾಂ ಆಯ್ತು ತಗೋ. ನೂರು ರೂಪಾಯಿ ಉಳಿತಪ್ಪ.
ಇದೊಂದು ತಿಂತೀನಿ ತಗೋ, ಹೊಟ್ಟೆ ಹಸ್ತದ ನನ್ಗ.
ಮತ್ತೇನು ಅಣ್ಣ ತಿನ್ನು, ನಾ ಅಲ್ಲೇ ಶಿಸ್ತು ಜಡಿದ್ ನಾನು.
ಹಾಂ
ಹ್ಞೂ ಹ್ಞೂ ನಡ್ ನಡ್.
ಬರ್ತೀವ್ರ.
ಇಲ್ಲೇನು ತಿಂತಾನ? ಅಲ್ಲೇ ಹೋಗ್ಬಿಡ್ತವಲ್ಲ ಅಣ್ಣ.
ಇಲ್ಲೇ ಬಾರೋ, ಏನಂತ ಮಕ್ಕಳು ಇಲ್ಲ.
ಏನ್ ತಿಂತೇನೆ?
ಎಷ್ಟಾದೇನು? ಹದಿನಾಲ್ಕು ಸಾವಿರ ನಾಲ್ಕುನೂರ ಐದು ರೂಪಾಯಿ.
ಸಚಿನ್ ಏನ್ ಆರಾಮೇನಪ್ಪ?
ಆರಾಮಣ್ಣ, ನೀ ಆರಾಮಿದ್ದಿಲ್ಲ?
ನಾವ್ ಆರಾಮ್ ನೋಡಪ್ಪ. ಅಕ್ಕಿ ಒಂದೆರಡು ಚಕ್ಲಿ ಗಿಕ್ಲಿ ಕೊಡಪ್ಪ.
ತಗೋಣ.
ಹ್ಮ್
ಇಲ್ಲ ಅಣ್ಣ, ನೀನ್ ತಿನ್ನು.
ಹ್ಮ್ ಹ್ಮ್
ಇಲ್ಲ ಇಲ್ಲ, ನನಗೆ ಹಸು ಆತ್, ಹಸು ಆತು, ಹೊಟ್ಟೆ ತುಂಬಿಡುತ್ತ, ನೀನೇ ತಿನ್ನು, ನಾ ಬೇರೆ ತಿಂತೀನಿ ಅಲ್ಲಿ.
ಐದ್ ಸಾವಿರ ಪಾರ್ಟಿ ಅಂದೇನು?
ಹ್ಮ್ ಮತ್ತೆ ಅಲ್ಲಿ ತಿನ್ಬೇಕಲ್ಲ.
ಹೌದು, ಇಲ್ಲ ಒಟ್ಟು ತಿನ್ಸಂಡಂಗ ಅಲ್ಲಿ ತುಂಬ ತಿನ್ಬೇಕು.
ಹ್ಮ್ ಹ್ಮ್ ಬರೋಬರ ಅದ.
ಐದ್ ಸಾವಿರ ರೂಪಾಯಿ ಪಾರ್ಟಿ
ಸೊ ಏನೇನ್ ಬೇಕು ಪಡೆ ಬಿಡ್ತಾವ, ಟೈಮ್ ಇಲ್ಲ ಈಗ ನಮ್ಗೆ, ಜಲ್ದಿ ಹೋಗ್ಬೇಕು. ತಗೋ, ಆಮೇಲೆ ತಿನ್ಕತ್ತ ಕೊಡಲ್ಲಿ.
ಹೌದಲ್ಲ?
ಹ್ಮ್ ತೊಗೊಂಡ್ ಗೇಶನ್ ರೊಕ್ಕ ಕೊಟ್ಟು ಗೇಶನ್ ಬಾ.
ನಿಂದ್ರ ಒಮ್ಮೆ ಹಿಂಗ್ಯಾಕ್ ಮಾಡ್ತಿ?
ನೀ ಮುಕ್ಕದ ಮುಕ್ಕದನಲ್ವ ಅಣ್ಣ ಇವ.
ಬೇಕಿದ್ದಾವ.
ಏ
ಇವೇನ ಗುಂಡು ಗುಂಡು ಕೋಲ.
ಏನ ನೋಡ್ ಗುಂಡ್.
ಎಷ್ಟೇ ಸಚಿನ?
ಐದು ರೂಪಾಯಿ ಅಣ್ಣ.
ಹಾ, ಐದು ರೂಪಾಯಿ.
ಐದು.
ಎಷ್ಟಾಯ್ತು ನಂದು?
ಐದು ರೂಪಾಯಿ ಇದೆ.
ಬರೀ ಹದಿನೈದು ರೂಪಾಯಿನಾ? ಓ
ಹ್ಮ್ ಆಯ್ತು, ಇನ್ನೊಂದ್ ಏನಂತ ಇಪ್ಪತ್ತ ಇಪ್ಪತ್ತು ಪಟ್ನ ಕೊಡ ಚಿಲ್ಲರ್.
ರೊಕ್ಕ ಕೊಡ ಮರ, ರೊಕ್ಕ ಕೊಡ,
ಏ, ಅದಕ್ಕೆ ನೋಡ್ಗ ಹಂಗ್ ಮಾಡಿದ್ರ ಹಂಗ್ ಮಾತಾವು.
ರೊಕ್ಕ ಕೊಡು. ಐದು ಸಾವಿರ ರೂಪಾಯಿ ಪಾರ್ಟಿನೇ ಕೊಡ್ಸಕತ್ತೀನಿ ನೀವು. ನಾವು ನೀವೆಲ್ಲ ಎದಕ್ಕೆ ಗಾಂಜಿ ಪಿಂಜಿ ನೀನೇ ಕೊಡೋಗ್ ಮತ್ತೆ.
ಇದು ನಾನೇ ಕೊಡ್ಕೊಂಡ್ ರೊಕ್ಕ ಫೋಟೋ ಕೊಡ್ತ ನಿಂದೊಂದು
ಕೊಡು ಮರ, ಐದು ಸಾವಿರ ರೂಪಾಯಿ ಪಾರ್ಟಿನೇ ಕೊಡ್ಸಕತ್ತೀನಿ, ಕೊಡು.
ಎಲ್ಲಿದ್ದು ಇವ?
ಏನು ನಾನು ಐದು ಸಾವಿರ ರೂಪಾಯಿ ಹಾಕ್ಸಿಟ್ಟು ಪುಕ್ಸಟೆ ಬರ್ತಾನೆ ಪಾರ್ಟಿ ಅಂತ
ತೋಸಚ್ಚಿನ ಆಯ್ತಪ್ಪ, ಎಂತ ಆಯ್ತು, ನೀ ಪಾರ್ಟಿ ಮಾಡಿಸಿದಾಗ ನಾ ತಿನ್ನಂಗೆ.
ಮಾಡ್ತೀವಿ ಆಮೇಲೆ.
ಹಸು ಅಣ್ಣ ನನಗೆ.
ಐದು ಸಾವಿರ ರೂಪಾಯಿ ಪಾರ್ಟಿ ಅಲ್ಲಿ ಬಾ, ಅಲ್ಲಿ ಬರ್ತೀನಿ ಸಚಿನ. ಬರೋ ಏನ್ ದೋಸ್ತ ಆರಾಮ?
ಏ ಅಣ್ಣ, ಬರೀ ಪಾರ್ಟಿ ಮಾಡಿಸ್ತಾನ ನನಗೆ ಎಟ್ಟಿಟ್ಟಿಗೆ ಪೋಯಪ್ಪ.
ಮಾಡ್ತೀನಿ ಮಾಡ್ತೀನಿ ಬಾರೋ, ಯಾಕೆ ತಿಳ್ಕಿಸಿದ್ ಬಾರೋ ರಮೇಶ.
ಅಣ್ಣ ನೋಡಪ್ಪ, ಇದೇ ಲಾಸ್ಟ್ ನೋಡ್, ಮತ್ ಮತ್ ಕೊಡ್ಸೋದಲ್ಲ ನನಗೆ.
ಏ ಯಾಕೆ ತಿಳ್ಕಿಸಿದ್ ನಿನ್ಗೆ? ಯಾಕೆ ಪಾರ್ಟಿ ಕೊಡ್ಸಿದ್ರೆ ಆಯ್ತಲ್ಲ ನಿನ್ಗೆ? ಯಾಕೆ ಐದು ಐದು ಸಾವಿರ ರೂಪಾಯಿ ಪಾರ್ಟಿ ಒಂದೊಂದು ಬರೀ ಸಿಗರೇಟ್ ಕಿಮ್ಮತ್ತ ಕೇಳ್ತಾವ ನಿನ್ ಕಡೆ ಹೆಂಗ್?
ಕಲ್ಮೇಶ್ ಪೆಟ್ರೋಲ್ ಅದೇನಪ್ಪ ದೋಸ್ತ? ಒಂದ್ ಲೀಟರ್ ಪೆಟ್ರೋಲ್ ಹಾಕ್ಸ್ಕೊಂಡ್ ನಮ್ ಗಾಡಿ.
ಏ ಪೆಟ್ರೋಲ್ ಅಣ್ಣ ಏನ ಹಾಕ್ಸಣ ನಿನ್ ಕಡೆ ಇರುತ್ತೆ ಅಲ್ಲ.
ಅಲ್ಲಿ ಅಲ್ಲಿ ಹೋಗಕ್ ಮತ್ ಗಾಡಿ ಬೇಕು ಮರೆ.
ಅಲ್ಲ ಹಾಕ್ಸಣ ನಿನ್ ಕಡೆ ಇರುತ್ತೆ ಅದೇ.
ಏ ನನಗಲ್ಲ ದೋಸ್ತ, ನೀ ಕಳ್ಸೋ, ಅಲ್ಲಿ ಹೋಗಿಂದ ಎಲ್ಲ ಖರ್ಚು ಮಾಡ್ತೀನಲ್ಲ.
ಏ ಅಣ್ಣ ಪೆಟ್ರೋಲ್ ನಾ ಯಾಕೆ ಹಾಕ್ಸ್ಲಿ ಅಣ್ಣ? ನೀ ಕರ್ಕೊಂಡ್ ಹೊಂಟಿ, ನೀ ಫೈಟ್ ಮಾಡೋದೈತಿ ಹಾಕ್ಸ್ಬೇಕಪ್ಪ.
ಐದ್ ಸಾವಿರ ರೂಪಾಯಿ ಪಾಲ್ಟಿ ಮಾಡ್ಸಕತ್ತಿ ನಾನು, ಎರಡ್ನೂರು ರೂಪಾಯಿ ಪೆಟ್ರೋಲ್ ಆಗಿ ಐದ್ನೂರು ರೂಪಾಯಿ
ಬರೇ ಐದ್ ಸಾವಿರ ಐದ್ ಸಾವಿರ ಅಂತ ಅಲ್ಲೇ ನನಗೆ ಹೊಡ್ಕತ ಬಂದಿ ನೀನು.
ಎಲ್ಲಿ ಬಾರ ಮರ, ಏನಲ್ವಾ
ಪೆಟ್ರೋಲ್ ನಾ ಕೊಡ್ಬೇಕಣ್ಣ?
ಕೊಡೋ ಮರ, ಹಿಂಗ್ಯಾಕ್ ಮಾಡ್ತಿ?
ಏ ಅಪ್ಪ
ಪೆಟ್ರೋಲ್ ಪೆಟ್ರೋಲ್ ಹೋಯ್ತು ನೋಡ್ಪೋ ಒಂದ್ ಲೀಟರ್. ಹ್ಮ್ ಹಾಕಿ ಬರ್ತೀನಿ ಗಾಡಿ. ಬಾರೋ ಬಾ.
ಅಣ್ಣ ಪೆಟ್ರೋಲ್ ಹಾಕ್ಸಣ ನನಗೆ ಇಟ್ಟಲ್ಲ ಅಣ್ಣ, ಅದನ್ನ ಏಟು
ಹಾಕ್ತೇನೆ ಬಾ. ಇದು ಬಾರ ಕೊಡು, ನಾನು ಪಾಲ್ಟಿನ ಕೊಡು.
ಏನ್ ಪಾಯ್ಟ್ ಪಾಯ್ಟ್
ಹೊಟ್ಟಿ ಇದು ಹಂಗ ಆಕತ್ತದ ಸ್ವಲ್ಪ. ಅವನು ಅವನು ಸ್ವಲ್ಪ ಯಾಕೇನು ಸ್ವಲ್ಪ ಮನಿಗೆ ಹೋಗಿ ಬರ್ತೀನಿ. ಇಲ್ಲಿ ಇರ್ತಾನೇನು?
ಎಲ್ಲಿಗೇನ ಅಲ್ಲ ಏನ್ ಅಂದಿಲ್ಲ ನೀನು?
ಮನಿಗೆ ಹೋಗಿ ಬರ್ತೀನಿ. ಸ್ವಲ್ಪ ಯಾಕೆ ಹೊಟ್ಟಿ ಇದಾಕತ್ತದ? ಆಗಲೇ ಇದು ತಿಂದ್ವಲ್ಲ ಅಲ್ಲಿ ಕಬರಾಡಿ ತಿಂದ್ಬಿಟ್ಟಿನಿ, ಒಂಥರ ಹೊಟ್ಟೆ ಯಾಕೆ ಇದಂಗ ಆಕತ್.
ಏ ಮಾರ ಪಾರ್ಟಿ ಮಾಡ್ಸ್ ನಡಿ. ಓ ನೀ ಗಮ್ಮತ್ತಾಡ್ತ ಏನ್?
ಏ ಪಾಲ್ಟಿ ಮಾಡ್ಸ್ ನಾವು ಯಾಕೆ?
ಏ ಎಲ್ಲೇ ಹೋ ಮಾರ ನೀನು?
ಒಂದ್ ಎರಡು ನಿಮಿಷ ಬಂದ್ಬಿಡ್ತೀನಿ.
ಏ ಬೇಡ ಬೇಡ, ಏ ಇಲ್ಲ ಏ ಬೇಡ, ಪಾರ್ಟಿ ಪಾರ್ಟಿ ಮಾಡ.
ನಾ ಹೇಳ್ದಂಗೆ ಕೇಳ, ಎರಡು ನಿಮಿಷ ಎರಡು ನಿಮಿಷ ಇರುವ ಮರೆ, ಹಂಗೆ ತಲೆ ಕೆಡ್ಸಬೇಡ ನೀನು. ಎರಡು ನಿಮಿಷದಾಗ ಹೋಗಿ ಬರ್ತೀನಿ, ಹಂಗೆ ತಲೆನೇ ಕೆಡ್ಸಬೇಡ ನೀನು.
ಏ ಅಣ್ಣ ಏ ಜಲ್ದಿ ಬಾರ ನೀ.
ನಾ ಹೇಳ್ದಂಗೆ ಕೇಳ.
ಏನು ಏನೋ ಎಷ್ಟೊತ್ತೈತೇನೋ ಇನ್ನೂ ಬರಲ್ಲ. ಹೊಟ್ಟಿ ಕಡೆ ಗೊತ್ತಂದ ಹೊಟ್ಟೆ ಕಡೆ ಏನ ಕಡೆ ಗೊತ್ತ ಬರಲ್ಲ ಏನ ಹಸ್ರಾಗೈತಿ ನಮಗ. ಫೋನ ಹಚ್ತೀನಿ ತಡಿ ಏನ.
The number you are calling is either switched off or not reachable at the moment.
ಹಾ number correct ಅದಿಲ್ಲ ಇದು ಚಪ್ಪ.
Please try later.
ಅಯ್ಯಪ್ಪ ಇನ್ನೊಂದ್ಸಲ ಹೇಳ್ತೀನಿ ತಡಿ.
ನೀವು ಕರೆ ಮಾಡುತ್ತಿರುವ
ಹೋ ಮರಿ ಅವನು ಏನಂತಾರ ಕಿರ್ಕಿ ನನಗೆ ನಾಲ್ಕೈದು ನೂರು ಏಟು ಅನ್ನಲ್ಲಿ ಯಾವ ಪಾಯಿಂಟ್ ಯಾವ ಪಾಯಿಂಟ್ ಅವನು.
The number you are calling is either switched off or not reachable at the moment.
ಅಯ್ಯ ಮುಗಿತ bus ಅಂತೆ ಅವನು ನಂದು ಈ ಸಂತ ನಾನು
Please try later.
ಚಾಪ್ ಬಿಟ್ಟು ನನಗೆ ಇಟ್ಟು ಅವನಲ್ಲ ಏಟು ಓ
ನೀವು ಕರೆ ಮಾಡುತ್ತಿರುವ ನಂಬರ್ ಸ್ವಿಚ್ ಆಫ್ ಆಗಿದೆ ಅಥವಾ ಈ ಕ್ಷಣದಲ್ಲಿ not reachable ಆಗಿದೆ.
ಗಾಡಿ ಅಂತ ತೊಗೊಂಡು ಕುಂಡ್ಯಾಗ ಇಟ್ಕೊಂಡ್ರ ಅಂತ ಹಂಗಾಯ್ತದ ಹಣೆ ಬರ್ ನಮ್ಗೆ.
ದಯವಿಟ್ಟು.
ಆಯ್ತು ತೋರ್ಪ ನಾನು ಇನ್ನೊಂದ್ಸಲ ಪಾರ್ಟಿನ ಕೇಳ್ಬಾರ್ದು, ಏನು ಕೇಳ್ಬಾರ್ದು ಇನ್ನೊಬ್ರಿಗೆ. ಅವ್ನು ಗೊತ್ತಾಯ್ತು ನನಗೆ ಇಂಥ ಹೇಟಿಡ ನನ್ನ ಮಕ್ಳು ಇರ್ತಾರ ಅಂತ ನನಗೆ ಗೊತ್ತಾಯ್ತು ಇವತ್ತ. ಸಾಕು, ನಾವು ಮನೆಗೆ ಹೋಗ್ಬಿಡ್ತು ನಾನು. ನಾನು.